ಹಾಯ್ ಎಲ್ಲರಿಗೂ, ನಾನಿವಾಗ embroidery ಕಲಿತೇನೆ. ಹಾಗೆಯೇ ನಾನು ಹೊಸ ಬಟ್ಟೆಗೆ ಮಾರ್ಕ್ ಹಾಕಿ ಸ್ಟಾರ್ಟ್ ಮಾಡ್ತೇನೆ embroidery. ನಾನೊಂದು ಹೊಸ ಬಟ್ಟೆ ತಂದಿದ್ದೇನೆ, ಅದಕ್ಕೆ ಮಾರ್ಕ್ ಹಾಕಿ embroidery ಮಾಡ್ತೇನೆ. ಈಗ ಹದಿನಾಲ್ಕು ಇಂಚು ಹದಿನಾಲ್ಕು ಇಂಚು ಬ್ಲೌಸ್ ಆದರೆ ಇಲ್ಲಿ ನಾನು ಎರಡು ಮುಕ್ಕಾಲು ಇಡ್ತೇನೆ. ಇದು ನನ್ನ ಅಳತೆಗೆ ನಾನು ಮಾಡೋದು. ಇಲ್ಲಿ ನನಗೆ ಮೂರುವರೆ ಇಡ್ತೇನೆ. ಇಲ್ಲಿ ಅಗಲ ಇಲ್ಲಿ ಕೂಡ ಎರಡು ಮುಕ್ಕಾಲು ಇಡ್ತೇನೆ. ಹಾಗೆಯೇ ಸ್ಟ್ರೈಟ್ ಮಾರ್ಕು ಹಾಕ್ತೇನೆ. ಸ್ವಲ್ಪ ಕ್ರಾಸ್ ತರ್ತೇನೆ, ಇಲ್ಲಿ ರೌಂಡ್ ಆಯಿತು. ಇದು ಎಂಬ್ರಾಯ್ಡ್ ಓ ಇದು ಮೇಜು ಇದುಂಟು, ಗೆರೆ ಗೆರೆ ಆದ ಕಾರಣ ಆಚೆ ಈಚೆ ಹೋಗ್ತದೆ. ಇದು ರೌಂಡು. ಹಾಗೆ ಇದನ್ನು ಉಲ್ಟಾ ಮಾಡುವ. ಇದು ಅಚ್ಚಿ ಒತ್ತಬೇಕಂತ ಇಲ್ಲ ನೋಡಿ. ಇದರ ಮಧ್ಯದಿಂದ ಹೀಗೆ ಹಿಡ್ಕೊಂಡು ಹೀಗೆ ಮಾಡಿ, ಆಗ ಆಚೆ ಸೈಡಿಗೆ ಮಾರ್ಕ್ ಆಗ್ತದೆ ನೋಡಿ. ಇಲ್ಲಿ ಮಾರ್ಕ್ ಸ್ವಲ್ಪ ಆಗಿದೆ, ಅದನ್ನೇ ಚಾಕಲ್ಲಿ ಡಾರ್ಕ್ ಮಾಡಿದರೆ ಆಯಿತು. ಬ್ಯಾಕ್ ಸೈಡ್ ಮಾಡಿದೆ, ಇನ್ನು ಫ್ರಂಟ್ ಒಂದು ಕಡೆಯಲ್ಲಿ ಮಾಡ್ತೇನೆ ನಾನು.
ಈಗ ವರ್ಕ್ ಮಾಡುವ ನೋಡಿ, ಮಾಡಿ ಆಯಿತು. ಈಗ ವರ್ಕ್ ಮಾಡ್ತೇನೆ. ಇದು ರಿಂಗ್ ಸಾಕಾಗೋದಿಲ್ಲ, ಅದು ಮತ್ತೆ ಒಂದು ಸೈಡ್ ಆದಾಗ ಮತ್ತೆ ಕೆಳಗೆ ಮಾಡಬೇಕಷ್ಟೆ. ಸ್ಟ್ಯಾಂಡ್ ಅಲ್ಲಿ ಅಲ್ಲಿ ಸಿಕ್ಕಿಕೊಂಡ್ರೆ ಅದು ಕೂಡ ಕಷ್ಟವೇ. ಹಾಗೆ ಇವಾಗ ಒಂದು ರೌಂಡ್ ಆಯಿತು ನೋಡಿ. ಅದೆಂತಂದರೆ ಪರವಾಗಿಲ್ಲ, ಚೆಂದ ಆಯಿತು. ಸ್ವಲ್ಪ ಕಲಿಯುವಾಗ ಇಷ್ಟಾದರೆ ಸಾಕು ಅಂತ ಅನಿಸ್ತದೆ ನನಗೆ. ನೋಡಿ ಇಲ್ಲಿ ಚೆಂದ ಬಂದಿದೆ, ಇಲ್ಲಿ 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 ಚೆಂದ ಬಂದಿದೆ. ನೋಡುವ ಇನ್ನು ಇನ್ನೇನಾದರೂ ಡಿಸೈನ್. ಇನ್ನು ನಾನು ಗ್ರೀನ್ ನೂಲಲ್ಲಿ ಸೈಡಿಗೆ ಒಂದು ತರ್ತೇನೆ.
ಇದು ಫಸ್ಟ್ ಫಸ್ಟ್ ಕಲಿಯುವಾಗ ಹೀಗೆ ಆಗ್ತದೆ. ಅಲ್ಲಿ ನೋಡಿ, ಚಿಕ್ಕದಾಯಿತು, ಆಮೇಲೆ ಕರೆಕ್ಟ್ ಬಂದಿದೆ. ಇನ್ನು ಅದರ ಸೈಡಿಗೆ ಪೈಪಿಂಗ್ ಮಾಡ್ತೇನೆ ನಾನು. ಎಂಥ ನೂಲಲ್ಲಿ? ಕಾಪರ್ ನೂಲಲ್ಲಿ. ಇದು ನಾನು ಇವತ್ತು ಕಲಿತ embroidery ಡಿಸೈನ್ ಹೇಗಾಗಿದೆ ಅಂತ ನೋಡಿ. ಮಧ್ಯದಲ್ಲಿ ನಾನು ಕಲ್ತದದು ಡಾಟ್ ಡಾಟ್ ಥರ ಬಂದು ಮಾಡಲಿಕ್ಕೆ. ಕೆಲವೊಂದು ಕಡೆ ಸರಿಯಾಗಿದೆ, ಕೆಲವೊಂದು ಕಡೆ ಸರಿಯಾಗಲಿಲ್ಲ. ಹೇಗಾಗಿದೆ ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you, thank you so much.